ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಾದ ನಿಮ್ಮನ್ನು ಕುಂಭೀಪಾಕ ನರಕದಿಂದ ಮುಕ್ತ ಮಾಡಲು. ಈ ಕುಂಭೀಪಾಕ ನರಕದಿಂದ ನಮ್ಮನ್ನು ಮುಕ್ತ ಮಾಡುವುದಕ್ಕೋಸ್ಕರ ನೀವು ಈ ಸೃಷ್ಟಿಗೆ ಬನ್ನಿ ಎಂದು ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ನಿಮಂತ್ರಣವನ್ನು ಕೊಟ್ಟಿದ್ದೀರಾ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಬಹಳ ದೊಡ್ಡ ಶಿಲ್ಪಿಗಳಾಗಿದ್ದೀರಾ, ಅಂದರೆ ಮಕ್ಕಳಾದ ನೀವು ಬಹಳ ದೊಡ್ಡ ಕಲೆಗಾರರಾಗಿದ್ದೀರಾ. ಹೇಗೆ? ನಿಮ್ಮ ಕಲೆ ಯಾವುದಾಗಿದೆ? ಉತ್ತರ, ಈಗ ಮಕ್ಕಳಾದ ನೀವು ಎಂತಹ ನಿರ್ಮಾಣವನ್ನು ಮಾಡುತ್ತೀರಾ ಅಂದರೆ ಆ ನಿರ್ಮಾಣದ ಮೂಲಕ ಇಡೀ ಜಗತ್ತೇ ಹೊಸ ಜಗತ್ತಾಗುತ್ತದೆ. ಆ ಹೊಸ ಜಗತ್ತನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ನೀವು ಇಟ್ಟಿಗೆಯನ್ನು ಬಳಸುವುದಿಲ್ಲ ಮತ್ತು ನೀವು ಗಾರೆ ಕೆಲಸವನ್ನು ಮಾಡುವುದಿಲ್ಲ. ಆದರೆ ನಿಮ್ಮ ನೆನಪಿನ ಯಾತ್ರೆಯ ಮೂಲಕ ನೀವು ಇಡೀ ಜಗತ್ತನ್ನೇ ಹೊಸ ಜಗತ್ತನ್ನಾಗಿ ಮಾಡುತ್ತೀರಾ. ನಾವೀಗ ಹೊಸ ಜಗತ್ತನ್ನು ನಿರ್ಮಾಣ ಮಾಡುತ್ತಿದ್ದೇವೆ ಅನ್ನುವ ಖುಷಿ ಮಕ್ಕಳಿಗೆ ಇದೆ. ನಾವೀಗ ಪುನಃ ಇಂತಹ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ಖುಷಿ ಮಕ್ಕಳಿಗೆ ಇದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ, ಯಾವಾಗ ನೀವು ನಿಮ್ಮ ಹಳ್ಳಿಯಿಂದ ಹೊರಡುತ್ತೀರೋ ಆಗ ನಿಮ್ಮ ಬುದ್ಧಿಯಲ್ಲಿ ಸ್ಮೃತಿ ಇರುತ್ತದೆ, ನಾವೀಗ ಶಿವತಂದೆಯ ಪಾಠಶಾಲೆಗೆ ಹೊರಟಿದ್ದೇವೆ ಎಂದು. ನೀವು ಯಾವುದೇ ಸಾಧು ಸಂತರ ದರ್ಶನವನ್ನು ಮಾಡುವುದಕ್ಕೋಸ್ಕರ ಇಲ್ಲಿಗೆ ಬರುವುದಿಲ್ಲ ಅಥವಾ ಶಾಸ್ತ್ರವನ್ನು ಓದುವುದಕ್ಕೋಸ್ಕರ ಇಲ್ಲಿಗೆ ಬರುವುದಿಲ್ಲ. ನಿಮಗೆ ಗೊತ್ತಿದೆ ನಾವೀಗ ಶಿವತಂದೆಯ ಬಳಿ ಹೋಗುತ್ತಿದ್ದೇವೆ ಎಂದು. ಜಗತ್ತಿನ ಮನುಷ್ಯರು ತಿಳಿದುಕೊಂಡಿದ್ದಾರೆ ಶಿವತಂದೆ ಮೇಲೆ ಇರುತ್ತಾರೆ ಎಂದು. ಯಾವಾಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಆಗ ಭಕ್ತರು ಕಣ್ಣನ್ನು ತೆರೆದು ಕುಳಿತುಕೊಳ್ಳುವುದಿಲ್ಲ. ಭಕ್ತರು ಕಣ್ಣನ್ನು ಮುಚ್ಚಿಕೊಂಡು ಧ್ಯಾನದಲ್ಲಿ ಕುಳಿತುಕೊಳ್ಳುತ್ತಾರೆ. ಶಿವಲಿಂಗವನ್ನಂತೂ ಅವರು ಮೊದಲೇ ನೋಡಿದ್ದಾರೆ ತಾನೆ. ಬಲೆ ಶಿವನ ಮಂದಿರಕ್ಕೆ ಹೋದರೂ ಕೂಡ ಶಿವತಂದೆಯನ್ನು ನೆನಪು ಮಾಡುತ್ತಾರೆ. ಶಿವನ ಮಂದಿರದಲ್ಲಿ ಶಿವತಂದೆಯನ್ನು ನೆನಪು ಮಾಡುವಾಗಲೂ ಕೂಡ ಅವರು ಮೇಲೆ ನೋಡುತ್ತಾರೆ ಅಥವಾ ಮಂದಿರದ ನೆನಪು ಅವರಿಗೆ ಬರುತ್ತದೆ. ಮಂದಿರದಲ್ಲೂ ಕೂಡ ಅವರು ಕಣ್ಣನ್ನು ಮುಚ್ಚಿಕೊಂಡು ಕುಳಿತು ಶಿವತಂದೆಯನ್ನು ನೆನಪು ಮಾಡುತ್ತಾರೆ. ಸಾಧು ಸಂತರು ತಿಳಿದುಕೊಳ್ಳುತ್ತಾರೆ, ನಾವು ಕಣ್ಣನ್ನು ತೆರೆದು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಕುಳಿತರೆ ನಮ್ಮ ದೃಷ್ಟಿಗೆ ಯಾವುದಾದರೂ ವ್ಯಕ್ತಿ ಕಾಣಿಸಿದರೆ ನಮ್ಮ ಬುದ್ಧಿ ಆ ವ್ಯಕ್ತಿಯ ನಾಮರೂಪದ ಜೊತೆಗೆ ಜೋಡಣೆ ಆದರೆ ನಮ್ಮ ಸಾಧನೆ ಕಟ್ಟಾಗುತ್ತದೆ ಎಂದು ಸನ್ಯಾಸಿಗಳು ತಿಳಿದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ, ಭಕ್ತಿ ಮಾರ್ಗದಲ್ಲಿ ಬಲೆ ನಾವು ಶಿವತಂದೆಯ ನೆನಪನ್ನು ಮಾಡುತ್ತಿದ್ದೆವು. ಕೆಲವರು ಶ್ರೀಕೃಷ್ಣನನ್ನು ನೆನಪು ಮಾಡುತ್ತಿದ್ದರು, ಕೆಲವರು ರಾಮನನ್ನು ನೆನಪು ಮಾಡುತ್ತಿದ್ದರು, ಕೆಲವರು ತಮ್ಮ ಗುರುವನ್ನು ನೆನಪು ಮಾಡುತ್ತಿದ್ದರು. ಗುರುಗಳ ಸಣ್ಣ ಲಾಕೆಟ್ ಅನ್ನು ನಿರ್ಮಾಣ ಮಾಡಿ ಅದನ್ನು ಕೊರಳಿನಲ್ಲಿ ಧರಿಸಿಕೊಳ್ಳುತ್ತಾರೆ. ಗೀತೆಯ ಸಣ್ಣ ಲಾಕೆಟ್ ಅನ್ನು ಕೂಡ ನಿರ್ಮಾಣ ಮಾಡಿ ಧರಿಸಿಕೊಳ್ಳುತ್ತಾರೆ. ಭಗವದ್ಗೀತೆಯ ಲಾಕೆಟ್ ಅನ್ನು ನಿರ್ಮಾಣ ಮಾಡಿ ಕೊರಳಿನಲ್ಲಿ ಧರಿಸಿಕೊಳ್ಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಇಂತಹ ಎಲ್ಲಾ ಕಾರ್ಯವನ್ನು ಮಾಡುತ್ತಾರೆ.
ಭಕ್ತರು ಮನೆಯಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪುನಃ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಯಾತ್ರೆಯನ್ನು ಮಾಡಲು ಹೋಗುತ್ತಾರೆ. ಚಿತ್ರವನ್ನು ಮನೆಯಲ್ಲೇ ಇಟ್ಟುಕೊಂಡು ಭಕ್ತರು ಪೂಜೆಯನ್ನು ಮಾಡಬಹುದು. ಆದರೆ ಭಕ್ತಿ ಮಾರ್ಗದಲ್ಲಿ ಯಾತ್ರೆಗೆ ಹೋಗುವಂತಹ ಪದ್ಧತಿ ಇದೆ. ಜನ್ಮ ಜನ್ಮಾಂತರದಿಂದ ಯಾತ್ರೆಗೆ ಹೋಗುತ್ತಾ ಬಂದಿದ್ದಾರೆ. ನಾಲ್ಕು ಧಾಮದ ಯಾತ್ರೆಯನ್ನು ಮಾಡುತ್ತಾರೆ. ನಾಲ್ಕು ಧಾಮ ಎಂದು ಏಕೆ ಕರೆಯಲಾಗುತ್ತದೆ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ನಾಲ್ಕು ಕಡೆ ಸುತ್ತಾಡುತ್ತಾರೆ. ಯಾವಾಗ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆಯೋ ಆಗ ಮೊದಲು ಕೇವಲ ಒಬ್ಬ ಪರಮಾತ್ಮ ತಂದೆಯ ಭಕ್ತಿಯನ್ನು ಮಾಡುತ್ತಾರೆ. ಆ ಭಕ್ತಿಗೆ ಅವ್ಯಭಿಚಾರಿ ಭಕ್ತಿ ಎಂದು ಕರೆಯಲಾಗುತ್ತದೆ. ಮೊದಲು ನಾವು ಸತೋ ಪ್ರಧಾನ ಆತ್ಮರಾಗಿದ್ದೆವು. ಈ ಸಮಯದಲ್ಲಿ ನಾವೆಲ್ಲರೂ ತಮೋ ಪ್ರಧಾನರಾಗಿದ್ದೇವೆ. ಭಕ್ತಿ ಕೂಡ ಈಗ ವ್ಯಭಿಚಾರಿಯಾಗಿದೆ. ಅನೇಕರನ್ನು ನೆನಪು ಮಾಡುತ್ತಿರುತ್ತಾರೆ. ಈ ಶರೀರ ತಮೋ ಪ್ರಧಾನ ಪಂಚತತ್ವದಿಂದ ತಯಾರಾಗಿದೆ. ತಮೋ ಪ್ರಧಾನ ಪಂಚತತ್ವದಿಂದ ತಯಾರಾದಂತಹ ಈ ಶರೀರವನ್ನು ಭಕ್ತರು ಪೂಜೆ ಮಾಡುತ್ತಾರೆ. ಅಂದ ಮೇಲೆ ತಮೋ ಪ್ರಧಾನ ಭೂತಗಳ ಪೂಜೆಯನ್ನು ಮಾಡುತ್ತಾರೆ. ಆದರೆ ಈ ಮಾತಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬಲೆ ಈಗ ನೀವು ಇಲ್ಲಿ ಕುಳಿತಿದ್ದೀರಾ, ಇಲ್ಲಿ ಕುಳಿತಿದ್ದರೂ ಕೂಡ ನಿಮ್ಮಲ್ಲಿ ಕೆಲವರ ಬುದ್ಧಿಯೋಗ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರುತ್ತದೆ. ಈಗ ಮಕ್ಕಳಾದ ನೀವು ಇಲ್ಲಿ ಕುಳಿತು ಕಣ್ಣನ್ನು ಮುಚ್ಚಿಕೊಂಡು ಶಿವತಂದೆಯನ್ನು ನೆನಪು ಮಾಡಬಾರದು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಹಳ ದೂರ ದೇಶದಲ್ಲಿ ಇರುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಹಳ ದೂರ ದೇಶದ ನಿವಾಸಿಯಾಗಿದ್ದಾರೆ. ದೂರ ದೇಶದ ನಿವಾಸಿಯಾದಂತಹ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಶ್ರೀಮತವನ್ನು ಕೊಡುತ್ತಾರೆ. ಶ್ರೀಮತದಂತೆ ನಡೆದರೆ ನೀವು ಶ್ರೇಷ್ಠ ದೇವತೆ ಆಗುತ್ತೀರಾ. ದೇವತೆಗಳ ಸಂಪೂರ್ಣ ರಾಜ್ಯ ಈಗ ಸ್ಥಾಪನೆ ಆಗುತ್ತಿದೆ. ಈಗ ನೀವು ಇಲ್ಲಿ ಕುಳಿತು ನಿಮ್ಮ ದೇವಿ ದೇವತೆಗಳ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ಮೊದಲು ನಿಮಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿರಲಿಲ್ಲ. ಸತ್ಯುಗ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದು ಮೊದಲು ನಿಮಗೆ ಗೊತ್ತಿರಲಿಲ್ಲ. ಈಗ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಆಗಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪುನಃ ಪರಮಾತ್ಮ ತಂದೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಅಂದರೆ ಪರಮಾತ್ಮ ತಂದೆ ನಮಗೆ ಸದ್ಗತಿಯನ್ನು ನೀಡುತ್ತಾರೆ. ಗುರುಗಳು ಯಾರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಾದ ನಮಗೆ ತಿಳಿಸಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಸದ್ಗುರು ಆಗಿದ್ದಾರೆ. ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಸದ್ಗುರು ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಇಷ್ಟೆಲ್ಲಾ ಜ್ಞಾನದ ಮಾತನ್ನು ಯಾರು ಬಹಳಷ್ಟು ವೃದ್ಧ ಮಾತೆಯರಾಗಿದ್ದಾರೋ ಅವರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಅವರಿಗೋಸ್ಕರ ಪರಮಾತ್ಮ ತಂದೆ ಮುಖ್ಯವಾಗಿ ಒಂದೇ ಮಾತನ್ನೇ ತಿಳಿಸುತ್ತಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಶಿವತಂದೆಯನ್ನು ನೆನಪು ಮಾಡಿ. ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಶಿವತಂದೆಯ ಮೂಲಕ ನಮಗೆ ಸ್ವರ್ಗದ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ನಮಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ.
ವೃದ್ಧ ಮಾತೆಯರಿಗೆ ನೀವು ಈ ರೀತಿ ಕುಳಿತು ಸರಳ ಭಾಷೆಯಲ್ಲಿ ಜ್ಞಾನವನ್ನು ತಿಳಿಸಬೇಕು. ಪ್ರತಿಯೊಂದು ಆತ್ಮಕ್ಕೂ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವ ಅಧಿಕಾರ ಇದೆ. ಸಾವಂತೂ ಸಮ್ಮುಖದಲ್ಲೇ ನಿಂತಿದೆ. ಈ ಹಳೆಯ ಜಗತ್ತು ಅವಶ್ಯವಾಗಿ ಹೊಸ ಜಗತ್ತಾಗಬೇಕು. ಹೊಸ ಜಗತ್ತು ಪುನಃ ಹಳೆಯ ಜಗತ್ತಾಗುತ್ತದೆ. ಮನೆಯನ್ನು ನಿರ್ಮಾಣ ಮಾಡಲು ಕೆಲವು ತಿಂಗಳು ಬೇಕಾಗುತ್ತದೆ. ಪುನಃ ಮನೆ ಹಳೆಯದಾಗಲು ನೂರು ವರ್ಷ ಬೇಕಾಗುತ್ತದೆ. ನೂರು ವರ್ಷದ ನಂತರ ಮನೆ ಹಳೆಯದಾಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಈಗ ಸಮಾಪ್ತಿಯಾಗುತ್ತದೆ. ಈಗ ಯುದ್ಧ ಕೂಡ ನಡೆಯುತ್ತದೆ. ಈಗ ಹೇಗೆ ಯುದ್ಧ ನಡೆಯುತ್ತದೆಯೋ ಐದು ಸಾವಿರ ವರ್ಷದ ನಂತರ ಪುನಃ ಅದೇ ರೀತಿ ಯುದ್ಧ ನಡೆಯುತ್ತದೆ. ಇಷ್ಟೆಲ್ಲಾ ಜ್ಞಾನದ ಮಾತನ್ನು ವೃದ್ಧ ಮಾತೆಯರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪುನಃ ಬ್ರಾಹ್ಮಣರಾದ ನಿಮ್ಮ ಕೆಲಸ ಆಗಿದೆ ಆ ವೃದ್ಧ ಮಾತೆಯರಿಗೆ ಜ್ಞಾನವನ್ನು ತಿಳಿಸುವುದು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಅನ್ನುವ ಒಂದು ಶಬ್ದವನ್ನು ನೀವು ವೃದ್ಧ ಮಾತೆಯರಿಗೆ ತಿಳಿಸಿದರೂ ಕೂಡ ಪರವಾಗಿಲ್ಲ. ಆತ್ಮರಾದ ನಾವು ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಪುನಃ ಆತ್ಮರಾದ ನಾವು ಈ ಸೃಷ್ಟಿಗೆ ಬಂದು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಆತ್ಮ ಸುಖ ಮತ್ತು ದುಃಖದ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಮುಖ್ಯ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮುಖ್ಯ ಮಾತು ಅಂದರೆ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ಸುಖಧಾಮವನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ನಾಶ ಆಗುತ್ತದೆ. ಪುನಃ ನೀವು ಸ್ವರ್ಗದಲ್ಲಿ ಬರುತ್ತೀರಾ. ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಪಾಪ ನಾಶ ಆಗುತ್ತದೆ. ವೃದ್ಧ ಮಾತೆಯರು ಭಕ್ತಿಯನ್ನು ಮಾಡಲು ಅನೇಕ ಸ್ಥಾನಗಳಿಗೆ ಸುತ್ತಾಡುತ್ತಿರುತ್ತಾರೆ. ಸತ್ಸಂಗಕ್ಕೆ ಹೋಗಿ ಕಥೆಯನ್ನು ಕೇಳುತ್ತಿರುತ್ತಾರೆ. ಅಂದ ಮೇಲೆ ಆ ವೃದ್ಧ ಮಾತೆಯರಿಗೆ ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮಾಡಿಸಬೇಕು. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಸಲಾಗುತ್ತದೆ. ಶಾಲೆಯಲ್ಲಿ ಕಥೆಯನ್ನು ಹೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ನೀವು ಅನೇಕ ಕಥೆಗಳನ್ನು ಕೇಳಿದ್ದೀರಾ, ಆದರೆ ಆ ಕಥೆಯಿಂದ ಏನೂ ಲಾಭ ಆಗುವುದಿಲ್ಲ. ಈ ಚೀಚಿ ಜಗತ್ತು ಹೊಸ ಜಗತ್ತಾಗಲು ಸಾಧ್ಯ ಇಲ್ಲ. ಕಥೆಗಳ ಮೂಲಕ ಈ ಚೀಚಿ ಕೊಳಕು ಜಗತ್ತು ಹೊಸ ಜಗತ್ತಾಗುವುದಿಲ್ಲ. ಮನುಷ್ಯರು ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ತಿಳಿದುಕೊಂಡಿಲ್ಲ ಮತ್ತು ಪರಮಾತ್ಮನ ರಚನೆಯ ಬಗ್ಗೆ ತಿಳಿದುಕೊಂಡಿಲ್ಲ. ರಚಯಿತ ಮತ್ತು ರಚನೆಯ ಬಗ್ಗೆ ಋಷಿಮುನಿಗಳಿಗೆ ಕೇಳಿದರೂ ಕೂಡ ನಮಗೆ ರಚಯಿತನ ಬಗ್ಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಮೊದಲು ನಿಮಗೂ ಕೂಡ ಈ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಈಗ ನೀವು ಭಕ್ತಿ ಮಾರ್ಗದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಅನೇಕರ ಮನೆಯಲ್ಲೇ ದೇವತೆಗಳ ಮೂರ್ತಿ ಇರುತ್ತದೆ. ಮೂರ್ತಿಯಂತೂ ಅದೇ ಆಗಿದೆ. ಅದೇ ಮೂರ್ತಿ ಮಂದಿರದಲ್ಲಿ ಇದೆ. ಅದೇ ಮೂರ್ತಿ ಇವರ ಮನೆಯಲ್ಲೂ ಕೂಡ ಇರುತ್ತದೆ. ಕೆಲವು ಮಾತೆಯರಿಗೆ ಅವರ ಪತಿ ಹೇಳುತ್ತಾರೆ, ನೀವು ಮನೆಯಲ್ಲೇ ದೇವತೆಗಳ ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡಿ, ನೀವು ಪರಮಾತ್ಮ ತಂದೆಯನ್ನು ಹುಡುಕುವುದಕ್ಕೋಸ್ಕರ ಹೊರಗಡೆ ಜಗತ್ತಿಗೆ ಹೋಗಿ ಏಕೆ ಪೆಟ್ಟನ್ನು ತಿನ್ನುತ್ತೀರಾ ಎಂದು. ಆದರೆ ಮಾತೆಯರಿಗೆ ಮಂದಿರದಲ್ಲಿರುವಂತಹ ಮೂರ್ತಿಯ ಬಗ್ಗೆ ಭಾವನೆ ಇರುತ್ತದೆ.
ಈಗ ನೀವು ತಿಳಿದುಕೊಂಡಿದ್ದೀರಾ, ತೀರ್ಥಯಾತ್ರೆಗೆ ಹೋಗುವುದು ಅಂದರೆ ಭಕ್ತಿ ಮಾರ್ಗದಲ್ಲಿ ಪೆಟ್ಟನ್ನು ತಿನ್ನುವುದಾಗಿದೆ. ಅನೇಕ ಬಾರಿ ನೀವು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದೀರಾ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾವುದೇ ಪ್ರಕಾರದ ಯಾತ್ರೆ ಇರುವುದಿಲ್ಲ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾವುದೇ ಮಂದಿರ ಇರುವುದಿಲ್ಲ. ಎಲ್ಲಾ ಯಾತ್ರೆಗಳು ಭಕ್ತಿ ಮಾರ್ಗದಿಂದ ಪ್ರಾರಂಭ ಆಗುತ್ತದೆ. ಜ್ಞಾನ ಮಾರ್ಗದಲ್ಲಿ ಈ ಯಾವ ಮಾತು ಇರುವುದಿಲ್ಲ. ಆದ್ದರಿಂದ ಅದಕ್ಕೆ ಭಕ್ತಿ ಎಂದು ಕರೆಯಲಾಗುತ್ತದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಜ್ಞಾನದ ಮೂಲಕ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಸದ್ಗತಿಯನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಶಿವತಂದೆಗೆ ಶ್ರೀ ಶ್ರೀ ಎಂದು ಕರೆಯುವುದಿಲ್ಲ. ಶಿವತಂದೆಗೆ ಶ್ರೀ ಶ್ರೀ ಅನ್ನುವ ಬಿರುದಿನ ಅವಶ್ಯಕತೆ ಇಲ್ಲ. ಜಗತ್ತಿನಲ್ಲಿ ಅನೇಕರು ತಮ್ಮ ಹೆಸರಿನ ಜೊತೆಗೆ ಶ್ರೀ ಶ್ರೀ ಅನ್ನುವ ಬಿರುದನ್ನು ಸೇರಿಸಿಕೊಂಡು ದೊಡ್ಡಸ್ತಿಕೆಯನ್ನು ತೋರಿಸುತ್ತಾರೆ. ಇಲ್ಲಿ ಶಿವತಂದೆಗೆ ನಾವು ಶಿವತಂದೆ ಎಂದು ಕರೆಯುತ್ತೇವೆ. ನೀವೆಲ್ಲರೂ ಪರಮಾತ್ಮ ಶಿವತಂದೆ ನೀವು ಬನ್ನಿ ಎಂದು ಕೂಗಿ ಕರೆಯುತ್ತೀರಾ. ನಾವೀಗ ಪತಿತರಾಗಿದ್ದೇವೆ, ಶಿವತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಶಿವತಂದೆಯನ್ನು ಕರೆಯುತ್ತೀರಾ. ಭಕ್ತಿ ಮಾರ್ಗ ಅನ್ನುವ ಕೆಸರಿನಲ್ಲಿ ಎಲ್ಲರ ಶರೀರ ಕುತ್ತಿಗೆಯವರೆಗೂ ಸಿಕ್ಕಿ ಹಾಕಿಕೊಂಡಿದೆ. ಎಲ್ಲರೂ ಕುತ್ತಿಗೆಯವರೆಗೂ ಭಕ್ತಿ ಅನ್ನುವ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ. ವಿಕಾರದ ಕೆಸರಿನಲ್ಲಿ ಎಲ್ಲರೂ ಸಂಪೂರ್ಣ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಏಣಿಯನ್ನು ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಎಲ್ಲರೂ ವಿಕಾರದ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ನಾವು ವಿಕಾರ ಅನ್ನುವಂತಹ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ ಅನ್ನುವುದು ಯಾರಿಗೂ ಗೊತ್ತಾಗುವುದಿಲ್ಲ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನಮ್ಮನ್ನು ಈ ದುಃಖದಿಂದ ಮುಕ್ತ ಮಾಡಿ ಎಂದು. ಪರಮಾತ್ಮ ತಂದೆ ನಾಟಕದ ಅನುಸಾರ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ನಾಟಕದಲ್ಲಿ ಬಂಧಿತ ಆಗಿದ್ದೇನೆ. ನಿಮ್ಮೆಲ್ಲರನ್ನೂ ಈ ವಿಕಾರದ ಕೆಸರಿನಿಂದ ಮುಕ್ತ ಮಾಡುವ ಮಾತಿನಲ್ಲಿ ನಾನು ಬಂಧಿತ ಆಗಿದ್ದೇನೆ. ಆದ್ದರಿಂದ ಈ ಜಗತ್ತಿಗೆ ಕುಂಬಿ ಪಾಕ ನರಕ ಎಂದು ಕರೆಯಲಾಗುತ್ತದೆ. ಈ ಜಗತ್ತು ರವರವ ನರಕ ಆಗಿದೆ. ಪರಮಾತ್ಮ ತಂದೆ ಕುಳಿತು ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಇಲ್ಲಿ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ನೋಡಿ, ಪರಮಾತ್ಮ ತಂದೆಗೆ ನೀವು ಎಂತಹ ಸ್ಥಾನಕ್ಕೆ ನಿಮಂತ್ರಣವನ್ನು ನೀಡಿದ್ದೀರಾ? ಜಗತ್ತಿನಲ್ಲಿ ಮದುವೆ ಅಥವಾ ವಿಶೇಷ ಕಾರ್ಯಕ್ರಮಗಳಿಗೆ ಒಬ್ಬರು ಇನ್ನೊಬ್ಬರಿಗೆ ನಿಮಂತ್ರಣವನ್ನು ಕೊಡುತ್ತಾರೆ. ನೀವೀಗ ಹೇಳುತ್ತೀರಾ, ಹೇ ಪತಿತ ಪಾವನ ತಂದೆ, ಈ ಪತಿತ ಜಗತ್ತಿಗೆ ಬನ್ನಿ, ರಾವಣನ ಈ ಹಳೆಯ ಜಗತ್ತಿಗೆ ಬನ್ನಿ ಎಂದು. ನಾವು ಕುತ್ತಿಗೆಯವರೆಗೂ ವಿಕಾರ ಅನ್ನುವ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಆದ್ದರಿಂದ ನೀವು ಬಂದು ನಮ್ಮನ್ನು ಮುಕ್ತ ಮಾಡಿ ಎಂದು ನೀವು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಈ ವಿಕಾರ ಅನ್ನುವ ಕೆಸರಿನಿಂದ ಮುಕ್ತ ಮಾಡಲು ಸಾಧ್ಯ ಇಲ್ಲ. ಎಲ್ಲರೂ ಹೇಳುತ್ತಾರೆ, ದೂರ ದೇಶದಲ್ಲಿರುವಂತಹ ಪರಮಾತ್ಮ ಶಿವತಂದೆ ಇದು ರಾವಣನ ದೇಶ ಆಗಿದೆ ಎಂದು ಅಂದ ಮೇಲೆ ಎಲ್ಲಾ ಆತ್ಮರು ತಮೋ ಪ್ರಧಾನ ಆತ್ಮರಾಗಿದ್ದಾರೆ. ಆದ್ದರಿಂದ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪತಿತ ಪಾವನ ಸೀತಾರಾಮ್ ಎಂದು ಕೇವಲ ಕೂಗುತ್ತಿರುತ್ತಾರೆ, ಗಾಯನವನ್ನು ಮಾಡುತ್ತಿರುತ್ತಾರೆ. ಆದರೆ ಅವರು ಪವಿತ್ರರಾಗಿ ಇರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಈ ಜಗತ್ತು ಪತಿತ ಜಗತ್ತಾಗಿದೆ. ಇದು ರಾವಣನ ರಾಜ್ಯ ಆಗಿದೆ. ನೀವೆಲ್ಲರೂ ಈ ರಾವಣ ರಾಜ್ಯದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ನೀವೆಲ್ಲರೂ ಪುನಃ ಈ ರಾವಣ ರಾಜ್ಯಕ್ಕೆ ಪರಮಾತ್ಮ ತಂದೆಗೆ ನಿಮಂತ್ರಣವನ್ನು ನೀಡಿದ್ದೀರಾ. ಪರಮಾತ್ಮ ತಂದೆ, ನೀವು ಬಂದು ಈ ಕುಂಭಿ ಪಾಕ ನರಕದಿಂದ ನಮ್ಮನ್ನು ಮುಕ್ತ ಮಾಡಿ ಎಂದು ಅಂದ ಮೇಲೆ ಪರಮಾತ್ಮ ತಂದೆ ಈಗ ಬಂದಿದ್ದಾರೆ. ಪರಮಾತ್ಮ ತಂದೆ ನಿಮ್ಮ ವಿಧೇಯ ಸೇವಕ ಆಗಿದ್ದಾರೆ. ಪರಮಾತ್ಮ ತಂದೆ ಈಗ ಬಹಳಷ್ಟು ನಿಮ್ಮ ವಿಧೇಯ ಸೇವಕ ಆಗಿದ್ದಾರೆ. ನಾಟಕದಲ್ಲಿ ಅಪಾರ ದುಃಖವನ್ನು ಮಕ್ಕಳಾದ ನೀವು ಅನುಭವ ಮಾಡಿದ್ದೀರಾ. ಮಕ್ಕಳಾದ ನೀವೇ ಈ ನಾಟಕದಲ್ಲಿ ಬಹಳಷ್ಟು ದುಃಖವನ್ನು ಅನುಭವ ಮಾಡಿದ್ದೀರಾ. ಸಮಯ ಕಳೆಯುತ್ತಾ ಹೋಗುತ್ತದೆ. ಒಂದು ಸೆಕೆಂಡ್ನಂತೆ ಈ ನಾಟಕದಲ್ಲಿ ಇನ್ನೊಂದು ಸೆಕೆಂಡ್ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಿಮ್ಮನ್ನು ಲಕ್ಷ್ಮೀ ನಾರಾಯಣರ ಸಮಾನ ಮಾಡುತ್ತಿದ್ದಾರೆ. ಪುನಃ ನಾವು ಅರ್ಧ ಕಲ್ಪದವರೆಗೂ ರಾಜ್ಯವನ್ನು ಆಳುತ್ತೇವೆ ಅನ್ನುವ ಮಾತನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ. ಈಗ ಸಮಯ ಬಹಳ ಕಡಿಮೆ ಇದೆ. ಈಗ ಎಲ್ಲರಿಗೂ ಸಾವು ಬರುತ್ತದೆ. ಎಲ್ಲರಿಗೂ ಸಾವು ಬಂದಾಗ ಮನುಷ್ಯರು ಆ ಸಾವನ್ನು ನೋಡಿ ಬಹಳಷ್ಟು ಗೊಂದಲಕ್ಕೊಳಗಾಗುತ್ತಾರೆ. ಸ್ವಲ್ಪ ಸಮಯದಲ್ಲಿ ಜಗತ್ತಿನಲ್ಲಿ ಏನಾಗುತ್ತಿದೆ ಎಂದು ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಕೆಲವರು ಸಾವಿನ ಸುದ್ದಿಯನ್ನು ಕೇಳಿ ಹಾರ್ಟ್ ಫೇಲ್ ಆಗಿ ಬಿಡುತ್ತಾರೆ. ಎಲ್ಲರೂ ಹೇಗೆ ಸಾಯುತ್ತಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ನೋಡಿ, ಎಷ್ಟೊಂದು ಜನ ವೃದ್ಧ ಮಾತೆಯರು ಪರಮಾತ್ಮ ತಂದೆಯ ಬಳಿ ಬಂದಿದ್ದಾರೆ. ಪಾಪ, ಇವರಿಗೆ ಏನೂ ಅರ್ಥ ಆಗುವುದಿಲ್ಲ. ಹೇಗೆ ಲೌಕಿಕ ಜಗತ್ತಿನಲ್ಲಿ ತೀರ್ಥಯಾತ್ರೆಗೆ ಹೋಗುತ್ತಾರೆ, ಅದೇ ರೀತಿ ಈ ವೃದ್ಧ ಮಾತೆಯರು ಒಬ್ಬರನ್ನು ನೋಡಿ ಇನ್ನೊಬ್ಬರು ಮಧುಬನಕ್ಕೆ ಬರಲು ತಯಾರಾಗಿ ಬಂದಿದ್ದಾರೆ. ನಾನು ಕೂಡ ಬರುತ್ತೇನೆ ಎಂದು ಎಲ್ಲರೂ ಮಧುಬನಕ್ಕೆ ಬರಲು ತಯಾರಾಗಿ ಬಂದಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಭಕ್ತಿ ಮಾರ್ಗದ ತೀರ್ಥಯಾತ್ರೆಗೆ ಹೋಗುವುದು ಅಂದರೆ ಕೆಳಗಡೆ ಇಳಿಯುವುದು, ತಮೋ ಪ್ರಧಾನ ಆಗುವುದಾಗಿದೆ. ನಿಮ್ಮ ಯಾತ್ರೆ ಬಹಳ ದೊಡ್ಡ ಯಾತ್ರೆಯಾಗಿದೆ. ಈ ಯಾತ್ರೆಯ ಮೂಲಕ ಪತಿತ ಜಗತ್ತಿನಿಂದ ನೀವು ಪಾವನ ಜಗತ್ತಿಗೆ ಹೋಗುತ್ತೀರಾ. ಈ ವೃದ್ಧ ಮಾತೆಯರಿಗೆ ಸ್ವಲ್ಪ ಶಿವತಂದೆಯ ನೆನಪನ್ನು ಮಾಡಿಸುತ್ತಿರಬೇಕು. ಶಿವತಂದೆಯ ಹೆಸರು ನೆನಪಿನಲ್ಲಿ ಇದೆ ತಾನೆ? ಇವರು ಬಹಳ ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಸ್ವರ್ಗಕ್ಕೆ ಬರುತ್ತಾರೆ. ಯಾರಾದರೂ ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಸ್ವರ್ಗಕ್ಕೆ ಬರುತ್ತಾರೆ. ಈ ಜ್ಞಾನವನ್ನು ಕೇಳಿರುವ ಕಾರಣ ಜ್ಞಾನದ ಫಲ ಅವಶ್ಯವಾಗಿ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಇನ್ನು ಶಿಕ್ಷಣದ ಆಧಾರದಿಂದ ಪದವಿ ಸಿಗುತ್ತದೆ. ಕೇವಲ ಜ್ಞಾನವನ್ನು ಕೇಳಿ ಸ್ವರ್ಗಕ್ಕೆ ಬರುವುದಕ್ಕೂ ಚೆನ್ನಾಗಿ ಶಿಕ್ಷಣವನ್ನು ಕಲಿತು ಸ್ವರ್ಗಕ್ಕೆ ಬರುವುದಕ್ಕೂ ಬಹಳಷ್ಟು ಅಂತರ ಇದೆ. ಸರ್ವಶ್ರೇಷ್ಠ ಪದವಿ ಪುನಃ ಬಹಳಷ್ಟು ಸಣ್ಣ ಪದವಿ. ಶ್ರೇಷ್ಠ ಪದವಿಗೂ ಸಣ್ಣ ಪದವಿಗೂ ಹಗಲು ರಾತ್ರಿಯಷ್ಟು ಅಂತರ ಆಗಿಬಿಡುತ್ತದೆ. ಪ್ರೈಮ್ ಮಿನಿಸ್ಟರ್ನ ಪದವಿಯಲ್ಲಿ, ನೌಕರ ಚಾಕರರ ಪದವಿಯಲ್ಲಿ ಪ್ರಧಾನಮಂತ್ರಿಯ ಪದವಿಗೂ ನೌಕರ ಚಾಕರರ ಪದವಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ರಾಜಧಾನಿಯಲ್ಲಿ ಎಲ್ಲರೂ ನಂಬರ್ ವಾರ್ ಆಗಿರುತ್ತಾರೆ. ಸ್ವರ್ಗದಲ್ಲೂ ಕೂಡ ರಾಜಧಾನಿ ಇರುತ್ತದೆ. ಆದರೆ ಸ್ವರ್ಗದಲ್ಲಿ ಪಾಪಾತ್ಮರು ಇರುವುದಿಲ್ಲ, ಕೊಳಕು ಆತ್ಮರು ಇರುವುದಿಲ್ಲ, ವಿಕಾರಿಗಳು ಇರುವುದಿಲ್ಲ.
ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ನೀವೀಗ ಹೇಳುತ್ತೀರಾ, ನಾವೀಗ ಅವಶ್ಯವಾಗಿ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೇವೆ ಎಂದು. ಪರಮಾತ್ಮ ತಂದೆ ನೀವು ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೀರಾ ಎಂದು ನಿಮಗೆ ಕೈಯನ್ನು ಎತ್ತಿಸಿದರೆ ಎಲ್ಲಾ ವೃದ್ಧ ಮಾತೆಯರೂ ಕೂಡ ಕೈಯನ್ನು ಎತ್ತುತ್ತಾರೆ. ಆದರೆ ಅವರು ಯಾವ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಆದರೂ ಕೂಡ ಪರಮಾತ್ಮ ತಂದೆಯ ಬಳಿ ಬಂದಿದ್ದಾರೆ. ಅಂದ ಮೇಲೆ ವೃದ್ಧ ಮಾತೆಯರು ಸ್ವರ್ಗಕ್ಕಂತೂ ಬರುತ್ತಾರೆ. ಆದರೆ ಸ್ವರ್ಗದಲ್ಲಿ ಎಲ್ಲರೂ ಒಂದೇ ರೀತಿ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಸ್ವರ್ಗದಲ್ಲಿ ಕೆಲವರು ಪ್ರಜೆಗಳಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಪರಮಾತ್ಮ ತಂದೆಗೆ ಬಡ ಮಕ್ಕಳನ್ನು ನೋಡಿ ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ಬಡವರನ್ನು ನೋಡಿ ಖುಷಿ ಪಡುತ್ತಾರೆ. ಬಲೆ ಜಗತ್ತಿನಲ್ಲಿ ಬಹಳ ದೊಡ್ಡ ಶ್ರೀಮಂತರು ಪದಂಪತಿಗಳಿರಬಹುದು, ಆದರೆ ಈ ಬಡ ಮಕ್ಕಳು ಆ ಶ್ರೀಮಂತರಿಗಿಂತ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದು ಕೂಡ ಒಳ್ಳೆಯದಾಗಿದೆ. ಯಾವಾಗ ವೃದ್ಧ ಮಾತೆಯರು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಬರುತ್ತಾರೋ ಆಗ ತಂದೆ ಕೂಡ ಖುಷಿ ಪಡುತ್ತಾರೆ. ಪುನಃ ಶ್ರೀಕೃಷ್ಣ ಪುರಿಗಂತೂ ಈ ವೃದ್ಧ ಮಾತೆಯರು ಅವಶ್ಯವಾಗಿ ಬರುತ್ತಾರೆ ಎಂದು ತಂದೆ ಖುಷಿ ಪಡುತ್ತಾರೆ. ವೃದ್ಧ ಮಾತೆಯರು ತಂದೆಯ ಬಳಿ ಬಂದಾಗ ಈ ವೃದ್ಧ ಮಾತೆಯರು ಶ್ರೀಕೃಷ್ಣ ಪುರಿಗೆ ಹೋಗುತ್ತಾರೆ ಎಂದು ತಂದೆ ಖುಷಿ ಪಡುತ್ತಾರೆ. ಇದು ರಾವಣನ ಪುರಿಯಾಗಿದೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಶ್ರೀಕೃಷ್ಣನನ್ನು ತಮ್ಮ ಮಡಿಲಿನಲ್ಲಿ ಕೂರಿಸಿಕೊಂಡು ಆಟ ಆಡಿಸುತ್ತಾರೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಶ್ರೀಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗುತ್ತಾರೆ. ಪ್ರಜೆಗಳು ರಾಜ್ಯದ ಒಳಗಡೆ ಬರಲು ಸಾಧ್ಯ ಇಲ್ಲ. ಕೆಲವೊಮ್ಮೆ ಪ್ರಜೆಗಳಿಗೆ ಶ್ರೀಕೃಷ್ಣನ ದರ್ಶನ ಆಗುತ್ತದೆ. ಹೇಗೆ ಪೋಪ್ನ ದರ್ಶನವನ್ನು ಮಾಡಿಸುತ್ತಾರೆ ತಾನೆ, ಕಿಟಕಿಯ ಮೂಲಕ ದರ್ಶನವನ್ನು ಮಾಡಿಸುತ್ತಾರೆ. ಪೋಪ್ ಕಿಟಕಿಯ ಒಳಗಡೆ ನಿಂತಿರುತ್ತಾರೆ. ಕಿಟಕಿಯ ಮೂಲಕ ಅನೇಕರು ಪೋಪನ್ನು ನೋಡುತ್ತಾರೆ. ಲಕ್ಷಾಂತರ ಜನ ಬಂದು ಅಲ್ಲಿ ಸೇರುತ್ತಾರೆ. ಅಂದ ಮೇಲೆ ಎಲ್ಲರೂ ಹೇಗೆ ದರ್ಶನವನ್ನು ಮಾಡಲು ಸಾಧ್ಯ? ಆ ಪೋಪ್ನ ದರ್ಶನವನ್ನು ಮಾಡಿ ನಮಗೆ ಏನು ಲಾಭ? ಸದಾ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸದಾ ಪಾವನ ಆದಂತಹ ಪರಮಾತ್ಮ ತಂದೆ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ ಮತ್ತು ಇಡೀ ವಿಶ್ವವನ್ನು ಸತೋ ಪ್ರದಾನ ಮಾಡುತ್ತಾರೆ. ಸತ್ಯುಗದಲ್ಲಿ ಪಂಚವಿಕಾರ ಅನ್ನುವ ಭೂತ ಇರುವುದಿಲ್ಲ. ಸತ್ಯುಗದಲ್ಲಿ ಪಂಚತತ್ವ ಕೂಡ ಸತೋ ಪ್ರಧಾನ ಆಗಿರುತ್ತದೆ. ಈಗ ನೀವು ಪಂಚತತ್ವಕ್ಕೆ ಗುಲಾಮರಾಗಿದ್ದೀರಾ. ಸತ್ಯುಗದಲ್ಲಿ ಪಂಚತತ್ವ ಸತೋ ಪ್ರಧಾನ ಆಗಿರುವ ಕಾರಣ ಪಂಚತತ್ವ ನಿಮಗೆ ಗುಲಾಮ ಆಗಿರುತ್ತದೆ. ಸತ್ಯುಗದಲ್ಲಿ ಎಂದೂ ಈ ರೀತಿ ಬಿಸಿಲು ಇರುವುದಿಲ್ಲ. ನಿಮಗೆ ನಷ್ಟವನ್ನು ಮಾಡಿಸುವಂತಹ ಬಿಸಿಲು ಸತ್ಯುಗದಲ್ಲಿ ಇರುವುದಿಲ್ಲ. ಸತ್ಯುಗದಲ್ಲಿ ಪಂಚತತ್ವ ಕೂಡ ಕಾಯಿದೆಗನುಸಾರವಾಗಿ ಕಾರ್ಯವನ್ನು ಮಾಡುತ್ತದೆ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ನೀವೀಗ ಸ್ವರ್ಗಕ್ಕೆ ಹೋಗುತ್ತಿದ್ದೀರಾ ಅಂದ ಮೇಲೆ ನರಕದಿಂದ ನಿಮ್ಮ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಬೇಕು. ಹೇಗೆ ಹೊಸ ಮನೆಯನ್ನು ನಿರ್ಮಾಣ ಮಾಡಿದಾಗ ಹಳೆಯ ಮನೆಯಿಂದ ಬುದ್ಧಿಯೋಗ ದೂರ ಆಗುತ್ತದೆ, ಬುದ್ಧಿ ಹೊಸ ಮನೆಯ ಜೊತೆಗೆ ಜೋಡಣೆ ಆಗುತ್ತದೆ. ಅದೇ ರೀತಿ ಇದು ಬೇಹದ್ದಿನ ಮಾತಾಗಿದೆ. ಹೊಸ ಜಗತ್ತು ಸ್ಥಾಪನೆ ಆಗುತ್ತಿದೆ, ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ನೀವೀಗ ಹೊಸ ಜಗತ್ತನ್ನು ನಿರ್ಮಾಣ ಮಾಡುತ್ತಿದ್ದೀರಾ. ನೀವೀಗ ಹೊಸ ಜಗತ್ತಾದ ಸ್ವರ್ಗವನ್ನು ನಿರ್ಮಾಣ ಮಾಡುವಂತವರಾಗಿದ್ದೀರಾ. ನೀವು ಬಹಳ ದೊಡ್ಡ ಶಿಲ್ಪಿಗಳಾಗಿದ್ದೀರಾ.
ನೀವು ಬಹಳ ದೊಡ್ಡ ನಿರ್ಮಾಣಕಾರರಾಗಿದ್ದೀರಾ. ನಿಮಗೋಸ್ಕರ ನೀವು ಸ್ವರ್ಗವನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿದ್ದೀರಾ. ನೀವು ಬಹಳ ದೊಡ್ಡ ಶಿಲ್ಪಿಗಳು ಅಂದರೆ ನಿರ್ಮಾಣಕಾರರಾಗಿದ್ದೀರಾ. ನೆನಪಿನ ಯಾತ್ರೆಯ ಮೂಲಕ ಹೊಸ ಜಗತ್ತನ್ನು ನಿರ್ಮಾಣ ಮಾಡುತ್ತೀರಾ, ಅಂದರೆ ಸ್ವರ್ಗವನ್ನು ನಿರ್ಮಾಣ ಮಾಡುತ್ತೀರಾ. ಸ್ವಲ್ಪ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೂ ಕೂಡ ಅವರು ಸ್ವರ್ಗದಲ್ಲಿ ಬರುತ್ತಾರೆ. ನೀವೀಗ ಗುಪ್ತ ವೇಷದಲ್ಲಿ ನಿಮ್ಮ ಸ್ವರ್ಗವನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವೀಗ ಈ ಶರೀರವನ್ನು ತ್ಯಾಗ ಮಾಡಿ ಅವಶ್ಯವಾಗಿ ಸ್ವರ್ಗದಲ್ಲಿ ಬಂದು ನಿವಾಸವನ್ನು ಮಾಡುತ್ತೇವೆ. ಅಂದ ಮೇಲೆ ಇಂತಹ ಬೇಹದ್ದಿನ ತಂದೆಯನ್ನು ಯಾವ ಕಾರಣಕ್ಕೂ ನಾವು ಮರೆಯಬಾರದು. ಈಗ ನೀವು ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಿಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ರಾವಣನ ರಾಜ್ಯ ಈಗ ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಮಕ್ಕಳಿಗೆ ಆಂತರ್ಯದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ನಾವು ಸ್ವರ್ಗಕ್ಕೆ ಹೋಗುತ್ತೇವೆ. ಅನೇಕ ಬಾರಿ ನಾವೇ ಸ್ವರ್ಗವನ್ನು ನಿರ್ಮಾಣ ಮಾಡಿದ್ದೆವು. ನಾವೇ ಅನೇಕ ಬಾರಿ ರಾಜ್ಯವನ್ನು ಪಡೆದುಕೊಂಡೆವು. ನಂತರ ನಾವೇ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ. ನಾವೇ ಅನೇಕ ಬಾರಿ ರಾಜ್ಯವನ್ನು ಪಡೆದುಕೊಂಡಿದ್ದೆವು, ಪುನಃ ನಾವೇ ರಾಜ್ಯವನ್ನು ಕಳೆದುಕೊಳ್ಳುತ್ತೇವೆ ಅನ್ನುವ ಮಾತನ್ನು ನೆನಪು ಮಾಡುವುದು ಕೂಡ ಒಳ್ಳೆಯದಾಗಿದೆ. ನಾವೇ ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು. ಪರಮಾತ್ಮ ತಂದೆ ಈ ರೀತಿ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಿದ್ದರು. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಎಷ್ಟು ಸಹಜ ರೂಪದಲ್ಲಿ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಹಳೆಯ ಜಗತ್ತಿನ ವಿನಾಶಕ್ಕೋಸ್ಕರ ಎಷ್ಟೊಂದು ವಸ್ತುಗಳು ತಯಾರಾಗುತ್ತಿದೆ. ಪ್ರಾಕೃತಿಕ ವಿಕೋಪ ಮತ್ತು ಬಾಂಬ್ಸ್ಗಳ ಮೂಲಕ ಸಂಪೂರ್ಣ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಈಗ ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಶ್ರೇಷ್ಠ ಮತವನ್ನು ನೀಡುವುದಕ್ಕೋಸ್ಕರ. ಪರಮಾತ್ಮ ತಂದೆ ಬಂದಿರುವುದೇ ಸ್ವರ್ಗವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ. ಅನೇಕ ಬಾರಿ ನೀವು ಇಲ್ಲಿ ಸ್ವರ್ಗವನ್ನು ಸ್ಥಾಪನೆ ಮಾಡಿದ್ದೀರಾ ಅನ್ನುವ ಮಾತು ಸದಾ ನಿಮ್ಮ ಬುದ್ಧಿಯಲ್ಲಿ ಸ್ಮೃತಿಯಲ್ಲಿ ಇರಬೇಕು. ಅನೇಕ ಬಾರಿ ನಾವೇ ರಾಜ್ಯವನ್ನು ಪಡೆದುಕೊಂಡಿದ್ದೇವೆ, ಪುನಃ ನಾವೇ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ. ಈ ವಿಚಾರ ಬುದ್ಧಿಯಲ್ಲಿ ನಡೆಯುತ್ತಿದ್ದರೆ ಪುನಃ ನೀವು ಒಬ್ಬರು ಇನ್ನೊಬ್ಬರಿಗೆ ಈ ಜ್ಞಾನದ ಮಾತನ್ನು ತಿಳಿಸಬೇಕು. ಜಗತ್ತಿನ ಮಾತಿನಲ್ಲಿ ನೀವೀಗ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಜಗತ್ತಿನ ಅಲ್ಲಸಲ್ಲದ ಮಾತನ್ನು ಮಾತನಾಡುತ್ತಾ ನೀವೀಗ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಒಂದನೆಯದಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಸ್ವದರ್ಶನ ಚಕ್ರಧಾರಿಗಳಾಗಿ ಇಲ್ಲಿ ಮಕ್ಕಳಾದ ನೀವು ಚೆನ್ನಾಗಿ ಜ್ಞಾನವನ್ನು ಕೇಳಿ ನಂತರ ಜ್ಞಾನವನ್ನು ಮೆಲುಕು ಹಾಕಬೇಕು, ಅಂದರೆ ಜ್ಞಾನದ ಸ್ಮರಣೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ಈ ದಿನ ಜ್ಞಾನದ ಯಾವ ಯಾವ ಮಾತನ್ನು ತಿಳಿಸಿದರು ಎಂದು ಸ್ಮರಣೆ ಮಾಡಬೇಕು. ಶಿವ ತಂದೆ ಮತ್ತು ಆಸ್ತಿಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಅಂಗೈಯಲ್ಲೇ ಸ್ವರ್ಗವನ್ನು ತಂದಿದ್ದಾರೆ ಅಂದ ಮೇಲೆ ನೀವೀಗ ಅವಶ್ಯವಾಗಿ ಪವಿತ್ರರಾಗಬೇಕು. ನೀವು ಪವಿತ್ರರಾಗದೇ ಇದ್ದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನೀವು ಬಹಳ ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸ್ವರ್ಗದಲ್ಲಿ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ಬಹಳ ಸಹಜವಾದ ಮಾರ್ಗವನ್ನು ಮಕ್ಕಳಿಗೆ ತೋರಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತನ್ನು ಚೆನ್ನಾಗಿ ಕೇಳಿ ನಂತರ ಆ ಜ್ಞಾನವನ್ನು ಮೆಲುಕು ಹಾಕಬೇಕು. ಅಂದರೆ ಜ್ಞಾನದ ಸ್ಮರಣೆಯನ್ನು ಮಾಡಬೇಕು. ಈ ಜಗತ್ತಿನ ಅಲ್ಲಸಲ್ಲದ ಮಾತಿನಲ್ಲಿ ನಮ್ಮ ಸಮಯವನ್ನು ನಾವು ವ್ಯರ್ಥವಾಗಿ ಕಳೆಯಬಾರದು. ಜಗತ್ತಿನ ಮಾತನ್ನು ಮಾತನಾಡುತ್ತಾ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಕಣ್ಣನ್ನು ಮುಚ್ಚಿಕೊಂಡು ಕುಳಿತು ತಂದೆಯನ್ನು ನೆನಪು ಮಾಡಬಾರದು. ಕಣ್ಣನ್ನು ತೆರೆದು ತಂದೆಯನ್ನು ನೆನಪು ಮಾಡಬೇಕು. ಶ್ರೀಕೃಷ್ಣನ ರಾಜ್ಯದಲ್ಲಿ ಬರುವುದಕ್ಕೋಸ್ಕರ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ಇಂದಿನ ವರದಾನ ಆಗಿದೆ. ಮನಸ್ಸು ಬುದ್ಧಿಯನ್ನು ಜಗಳಗಳಿಂದ ದೂರ ಮಾಡಿಕೊಂಡು ಮಿಲನವನ್ನು ಆಚರಣೆ ಮಾಡುವಂತಹ ಜಗಳದಿಂದ ಮುಕ್ತಾಗಿ. ಕೆಲವು ಮಕ್ಕಳು ವಿಚಾರವನ್ನು ಮಾಡುತ್ತಾರೆ, ಈ ಜಗಳ ಯಾವಾಗ ಪೂರ್ಣ ಆಗುತ್ತದೆಯೋ ಆಗ ನನ್ನ ಸ್ಥಿತಿ ಸ್ವಲ್ಪ ಚೆನ್ನಾಗಿ ರೂಪಿತ ಆಗುತ್ತದೆ, ಈ ಜಗಳ ಸಮಾಪ್ತಿಯಾದಾಗ ಈ ಸೇವೆ ಚೆನ್ನಾಗಿ ನಡೆಯುತ್ತದೆ ಎಂದು. ಆದರೆ ಜಗಳ ಅನ್ನುವಂಥದ್ದು ಪರ್ವತದ ಸಮಾನ ಆಗಿದೆ. ಪರ್ವತ ಎಂದೂ ಸರಿಯುವುದಿಲ್ಲ. ಆದರೆ ಜಗಳ ಅನ್ನುವಂತಹ ಪರ್ವತದಿಂದ ನಿಮ್ಮ ಮನಸ್ಸು ಬುದ್ಧಿಯನ್ನು ನೀವು ದೂರ ಮಾಡಿಕೊಳ್ಳಿ, ಅಥವಾ ಹಾರುವ ಕಲೆಯ ಮೂಲಕ ಜಗಳ ಅನ್ನುವ ಪರ್ವತಕ್ಕಿಂತ ನೀವು ಮೇಲೆ ಹೋಗಿ. ಆಗ ಈ ಪರ್ವತವನ್ನು ಪಾರು ಮಾಡುವುದು ಸಹಜ ಎಂದು ಅನುಭವ ಆಗುತ್ತದೆ. ಈ ಜಗಳದ ಜಗತ್ತಿನಲ್ಲಿ ಅವಶ್ಯವಾಗಿ ಜಗಳಗಳು ನಡೆದೇ ನಡೆಯುತ್ತದೆ. ನೀವು ಈ ಜಗಳದಿಂದ ಮುಕ್ತ ಆಗಿರಿ. ಆಗ ಪರಮಾತ್ಮ ತಂದೆಯ ಜೊತೆಗೆ ಸದಾ ಮಿಲನವನ್ನು ಆಚರಣೆ ಮಾಡಲು ಸಾಧ್ಯ. ಇಂದಿನ ಶ್ಲೋಗನ್ ಆಗಿದೆ, ಈ ಬೇಹದ್ದಿನ ನಾಟಕದಲ್ಲಿ ಹೀರೋ ಪಾತ್ರವನ್ನು ಅಭಿನಯ ಮಾಡುವಂತವರೇ ಹೀರೋ ಪಾತ್ರಧಾರಿಗಳಾಗಿದ್ದಾರೆ. ನಾವು ಈ ಬೇಹದ್ದಿನ ನಾಟಕದಲ್ಲಿ ಹೀರೋ ಪಾತ್ರವನ್ನು ಅಭಿನಯ ಮಾಡುವಂತಹ ಹೀರೋ ಪಾತ್ರಧಾರಿಯಾಗಿದ್ದೇವೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಪ್ರತಿಕ್ಷಣ ಪಾತ್ರವನ್ನು ಅಭಿನಯ ಮಾಡಬೇಕು. ಒಳ್ಳೆಯದು. ಓಂ ಶಾಂತಿ.